ಅದೀನಿ. ಹೋಗಿ ಎಲ್ಲ ಮುಗಿಸಿದ ನಂತರ ಬಂದು ನಿಮಗೆಲ್ಲ ಗೊತ್ತಿಲ್ಲ.
ಯಾವಾಗ ಮುಗಿಯುತ್ತೆ? ಹ್ಮ್ ಜ ಇದು ಟ್ರೈನಲ್ಲಿ ತಗೊಂಡು ಹೋಗಿದ್ರಂತೆ ಬುರುಡೆನ.
ಯಾವುದಿದ್ದರೂ ಅಲ್ಲಿ ಎಸ್ ಐ ಟಿಗೆ ಹೇಳ್ತಾ ಇದ್ದೀನಿ.
ಹಾ
ಅವ ನಾನು ಇಲ್ಲಿ ಹೇಳುವಂಗಿಲ್ಲ.
ಹ್ಮ್
ಹೇಳಿದ್ರೆ ಅಲ್ಲಿ ಪ್ರಶ್ನೆ ಮಾಡ್ತಾರೆ, ನಾನು ಉತ್ತರ ಕೊಡಲಿಕ್ಕೆ ಆಗಲ್ಲ.
ಅಲ್ಲ, ಬೆಂಗಳೂರಲ್ಲಿ ಎಷ್ಟು ದಿನ ಇಟ್ಕೊಂಡಿದ್ರಿ ಬುರುಡೆನ?
ಅದೆಲ್ಲ ಎಸ್ ಐ ಟಿಗೆ ಹೇಳ್ತೀನಿ.
ಹ್ಮ್ ಸರ್, ನೀವು ಸತ್ಯ ಬರುತ್ತೆ ಸತ್ಯ ಬರುತ್ತೆ ಅಂತ ಹೇಳ್ತಾ ಇದ್ರಿ ಆರಂಭದಿಂದ.
ಎಲ್ಲ ಅಲ್ಲಿ ಎಸ್ ಐ ಟಿಯಿಂದ ಬರುತ್ತೆ,
ಎಸ್ ಐ ಟಿಂದ ಬರುತ್ತೆ, ನೀವು ಹೇಳ್ತಿದ್ರಲ್ಲ ಸತ್ಯ ಬರುತ್ತೆ ಅಂತ ಹೇಳಿ. ಆಯ್ತು, ನೀವು ಕೊಟ್ಟ ಕೇಸ್ ಏನಾಯ್ತು?
ಎಸ್ ಐ ಟಿಯಿಂದ ಬರುತ್ತೆ ಎಲ್ಲ.
ಅಲ್ಲ, ನೀವು ಕೊಟ್ಟಿದ್ದ ಕೇಸು ಸರ್ Jayanth, ನೀವು ಕೊಟ್ಟಿದ್ದ ಕೇಸು, ನೀವು ಕಣ್ಣಾರ ನನ್ನ ಜೀವಂತ
ಯಾವುದಿದ್ರೆ ಎಸ್ I T.
ಸರ್, ನೀವೇ ನೀವು ಹೇಳಿದ್ರ ಸರ್, ನೀವು ಹೇಳ್ಬೇಕಲ್ಲ ಸರ್ ಸತ್ಯ ಬರ್ಬೇಕಾದ್ರೆ.
ಸಾಕ್ಷಿ ಅಂತ ಹೇಳಿದ್ರಲ್ಲ, ಜೀವಂತ ಸಾಕ್ಷಿ ಅಂತ.
ನಾನು ಇವತ್ತೊಂದು ಹೋಗಲ್ಲ, ಹೋಗಿ ಬರಲ್ಲ.
ಅಲ್ಲ, ಹೋಗಿ ಬರೋದಲ್ಲ, ನೀವು ಹೇಳಿ.
ಅಲ್ಲ, ದಿನ ಹೋಗಿ ಸರ್, ದಿನ ಹೋಗ್ತಿದ್ರ, ದಿನ ಬರ್ತಾ ಇದೀರಾ?
ಅಲ್ಲ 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 ಯಾವ್ದಿದ್ರೆ ಎಸ್ ಐ ಟಿ
ಬಿಡ್ಲಿ
ಯಾವ್ದು ಯಾ ಯಾವ್ದಿದ್ರೆ ಎಸ್ ಐ T ಯಾವ್ದಿದ್ರೆ ಸರ್?
ಸರ್ ಜಯಂತ್ರೆ, ಜಯಂತ್, ನೀವು ಮಾತಾಡ್ದಿಲ್ವಾ ಸರ್?
ನಾನು ಖುಷಿಯಾಗಿದ್ದೀನಲ್ಲ ಸರ್, ಅಷ್ಟು ಅರ್ಥ ಮಾಡಿಕೊಳ್ಳಿ.
ಇಲ್ಲ ಇಲ್ಲ, ಮೊನ್ನೆ ಓಡಿದ್ರಂತೆ.
ಯಾವ್ದು ಮೊನ್ನೆ ಓಡಿದ್ರೆ ಎಲ್ ಅಲ್ಲ, ನೀವಲ್ಲ, ಸ್ಟೇಟ್ ಮಾಧ್ಯಮದವರಲ್ಲ, ಕೆಲವರು ಫಾಲೋ ಮಾಡ್ತಾ ಇದ್ರು. ಅದಕ್ಕೆ ನನಗೆ ನನ್ನ ರಕ್ಷಣೆಗೆ ನಾನು ಮಾಡಲೇಬೇಕಿತ್ತು, ನಾನು ಹೊರಟ್ರು.
ಜಯಂತ್ ಅವರೇ, ನೀವು ನಮ್ಮ ಹತ್ರ ಮಾತಾಡುದಿಲ್ವಾ ಮಾಧ್ಯಮದವ್ರ ಜೊತೆ?
ಹೌದು, ಹಂಡ್ರೆಡ್ ಪರ್ಸೆಂಟ್ ಮಾತಾಡ್ತೀನಲ್ಲ, ಇವಾಗ ನಿಮ್ಮ ಮುಂದೆ ಇದ್ದೀನಲ್ಲ.
ಸರ್, ಜಯಂತರೇ
ಅವ್ರು ಮತ್ತೆ ಕೋಪ ಮಾಡ್ತಾರೆ ನಿಮ್ಗೆ.
ಮಾತಾಡುದಿಲ್ಲ, ಬಹಳ ದಿನ ಆಯ್ತು ನೀವು ಮಾತ್
ಜಯಂತ್ ಅವರೇ, ಮೊದಲಿದ್ದ ಆಸಕ್ತಿ ಈಗ ಇಲ್ಲ, ಯಾಕೋ ಓಡುವಂಥದ್ದು ಆಗ್ತಾ ಇದೆ.
ಇಲ್ಲ ಇಲ್ಲ ಸರ್, ಸರ್ ನಿಮ್ಮ ಮುಂದೆನೆ ಬಂದು ನಿಂತು ಎಲ್ಲಿ ಸರ್ ನಾನು ನೋಡಿರೋದು?
ಮೊದ್ಲು ನೀವಾಗೆ ಬರ್ತಾ ಇದ್ರಿ ಅಲ್ಲ.
ಯಾವ್ದು ಮೊನ್ನೆ?
ಮೊನ್ನೆ
ಹೌದು, ಹೋಗಿರೋದು ಹೌದು, ಇಲ್ಲ ಅಂತ ನಾನು ಹೇಳಲ್ಲ. ನಾನು ಅಲ್ಲಿಂದ ಹತ್ತಿರ ಆಗುತ್ತೆ, ಗಾಡಿಯಲ್ಲಿ ನಿಲ್ಲಿಸ್ತಾ ಇದ್ದೆ, ಟೂ ವೀಲರ್ ಅಲ್ಲಿ ಓಡಾಡ್ತಾ ಇದ್ದೆ, ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ದೆ. ಆಮೇಲೆ ನಂಗೆ ಹೇಳು, ನೀವು ಫೋನಲ್ಲಿ
ಆಯ್ತು, ಈಗ ಮಾತಾಡಿ ಹೋಗಿ, ಈಗ ಮಾತಾಡಿ.
ಮುಂದೆ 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 ಬನ್ನಿ.
ಎಸ್ I T ವಿಚಾರ ಕೇಳಬೇಡಿ, ನನ್ನ ಪರ್ಸನಲ್ ಆಗಿ
Jaya
ಸರ್, ಎಸ್ ಅಲ್ಲ, ನಿಮ್ ವಿಚಾರನೇ ಹೇಳ್ತಾ ಇರೋದು, ನಿಮ್ ವಿಚಾರನೇ ಕೇಳ್ತಾ ಇರೋದು, ಎಸ್ I T ವಿಚಾರ ಕೇಳ್ತಿಲ್ಲ.
ಮಾತಾಡಿ. ಇಲ್ಲ, ಅದು ಹೋರಾಟ ಬೇರೆ, ಪರ್ಸನಲ್ ಬೇರೆ.
ನೀವು ಅಲ್ಲ ಅಲ್ಲ ಜಯಂತ್ ಅವರೇ, ಜಯಂತ್ ಅವರೇ, ಎಸ್ I T ವಿಚಾರ ಅಲ್ಲ, ನೀವು ಕೊಟ್ಟ ಕಂಪ್ಲೇಂಟ್, ನಾನು ಜೀವಂತ ಸಾಕ್ಷಿ ಹದಿನೆಂಟು ವರ್ಷದ ಹಿಂದೆ, ಅದೇನಾಯ್ತು?
Sir sir S I T S I ಅಲ್ಲ, ಎಸ್ ಎಸ್ I T ತನಿಖೆ ಇರುವಾಗ ನನಗೆ ಎಸ್ I ಟಿ ತನಿಖೆ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಇಲ್ಲ.
ಕೇಸ್ ಏನಾಯ್ತು? ಆ case ಏನಾಯ್ತು? ಕೇಸ್ ಏನಾಯ್ತು?
ನೀವು ಪರ್ಸನಲ್ ಆಗಿ ಕರೀರಿ, ಪರ್ಸನಲ್ ಆಗಿ ಹೋಗೋಣ, ಟೀ
ಅಲ್ಲ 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 ಸರ್, ನೀವು
ಕಿಶನ್ ಕಿಶನ್
ಕುಡಿಯೋಣ.
ಯಾವ ಯಾವ ಯಾವ
ಕಂಪ್ಲೇಂಟ್, ನೀವು
ಕಿಶನ್ ಕಿಶನ್ ಪರ್ಸನಲ್
ಸ್ಟೇಟ್ಮೆಂಟ್ ತಗೊಳ್ತಾ ಇದ್ದೇನೆ ಹೇಳುದು ನೀವು?
ಕಂಪ್ಲೇಂಟ್
ಕಿಶನ್ Kishan
ಯಾವ sir?
One six one sixty one.
One sixty one statement.
ಮೇರಾ ಅಡ್ಡ.
ಎಷ್ಟು ದಿನದಿಂದ ಆಯ್ತು ಸರ್ ನಿಮ್ದು ಈಗ?
ಆಯ್ತು, ಒಂದು ಐದು ದಿನ ಆಯ್ತಲ್ಲ, ನಮಗೆ
ಒನ್ ಸಿಕ್ಸ್ಟಿ ಒನ್.
ಎಲ್ಲರದು ಎಲ್ಲರದು ಅದೇನಾ ಸರ್?
ಗೊತ್ತಿರತ್ತಲ್ಲ.
ಎಲ್ಲರದು ಒನ್ ಸಿಕ್ಸ್ಟಿ ಒನ್ ಆಗ್ತಾ ಇದೆಯಾ?
ಹೌದೌದು
ಸರ್, ಈಗ ಬೆಳಗ್ಗೆಯಿಂದ ರಾತ್ರಿ ತನಕ ಏನ್ ಮಾಡ್ತಾರೆ, ಏನ್ ಕ್ವಶನ್
ನಿಮ್ಮನ್ನು ಒನ್ ಸಿಕ್ಸ್ಟಿ ಒನ್.
ಸರ್.
ಕೇಳಿ ಸ್ವಲ್ಪ ಹೇಳಿ.
ಅಂದ್ರೆ ಸರ್ ಅದು ಹೇಳೋಣ ಸರ್, ಎಸ್
ಅಲ್ಲ ಅಲ್ಲ ಸರ್, ಅಲ್ಲ ಅಲ್ಲ ಜಯಂತ್ರೆ ಜಯಂತ್ರೆ ಜಯಂತ್ರೆ
ಸ್ವಲ್ಪ ಹೇಳಿ, ಏನ್ ಹೇಳ್ತಾರೆ
ಅಲ್ಲ ಸರ್, ಏನ್ ಮಾಡ್ತಾರೆ?
ಜಯಂತ್ರೆ,
ನಾರ್ಮಲ್ ಆಗಿ ಏನ್
ನಾನು ಬಂದ್ರೆ ಆಯ್ತಾ ಇವತ್ತು
ಅಲ್ಲಲ್ಲ ಸರ್,
ಸುಮ್ನೆ
ಓಡಿ ಹೋಗ್ತಾ ಇದ್ದಾನೆ ಅಂತ ಹೇಳ್ತಲ್ಲ, ಅದಕ್ಕೆ ಧೈರ್ಯವಾಗಿ
ಅಲ್ಲ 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 ಜಯಂತ್ರೆ, ಈಗ ಹಾಗೆಲ್ಲ ಕೇಳಿದ್ದು ಎಂತ ಗೊತ್ತಾ, ಒಂದು ಇಡೀ ದಿನದಲ್ಲಿ ಎಸ್ ಐ ಟಿ ಅಲ್ಲಿ ಅಲ್ಲಿ ಏನ್
ಏನ್ ಮಾಡುತ್ತೆ ಕುತೂಹಲ ಸರ್,
ಅಲ್ಲಿ ಅಲ್ಲಿ ನನಗೆ ಬಿಚ್ಚಲಿಕ್ಕೆ ಆಗಲ್ಲ.
ಮಾಡ್ತೀರಿ ಅಂತ ಅಷ್ಟೇ. ಅಲ್ಲಲ್ಲ ಅದಲ್ಲ, ಅಲ್ಲ ಏನ್ ಏನ್ ಹೇಳ್ತೀರಿ ಅಂತಲ್ಲ, ಏನ್
ಅವರು ಹೇಳಲ್ಲ, ನಾನು ಹೇಳೋಂಗಿಲ್ಲ.
ಎಷ್ಟೊತ್ತು ಬಿಡಿ, ಎಷ್ಟೊತ್ತು ಎಷ್ಟೊತ್ತು
ಮಾಡ್ತೀರಿ ಅಂತ.
ಏನು ಅಲ್ಲಿದ್ದು ಏನು ಬಿಚ್ಚಿಡುವಂಗಿಲ್ಲ, ಯಾವ ಅದು ಹೇಳಂಗಿಲ್ಲ.
ಮಾಡ್ತಾರೆ? ಬಿಚ್ಚಬೇಡಿ, ಏನು ಎಷ್ಟೊತ್ತು ಮಾಡ್ತಾರೆ ಅದನ್ನ ಹೇಳಿ.
ಊಟ ಟೀ ಎಲ್ಲ ಚೆನ್ನಾಗಿ ಕೊಡ್ತಾ ಇದಾರೆ, ಚೆನ್ನಾಗಿ ನೋಡ್ಕೊಳ್ತಾ ಇದಾರೆ,
ಕೊಡ್ತಾರಲ್ಲ,
ಅಲ್ಲ, ಕಂ
ಏನು ತೊಂದರೆ ಇಲ್ಲ.
ಆಗ ತುಂಬಾ ದಿನ ಬರ್ತೀರಿ ಇಲ್ಲಿಗೆ.
ನೀವು
ಹಂಡ್ರೆಡ್ ಪರ್ಸೆಂಟ್ ಖುಷಿಯಾಗಿದ್ದೀನಿ, ಖುಷಿಯಾಗಿ
ಸರ್ ಸರ್ ಜಯಂತ್ ಅವರೇ,
ನಿಮ್ಮ ಕಂಪ್ಲೇಂಟ್
ಹೋಗ್ತಾ ಇದ್ದೀನಿ
ಜಯಂತ್ ಅವರೇ,
ಕೊಟ್ಟಿದ್ದೇನಾಯ್ತು ಸರ್?
ಸರ್. ಅದೆಲ್ಲ ಎಸ್ ಐ ಟಿಗೆ ಕಂಪ್ಲೇಂಟ್ ವಿಷಯ ಮಾತಾಡಬೇಡಿ
ಜಯಂತ್ ಅವರೇ,
ನಿಮ್ಮ ಕಂಪ್ಲೇಂಟ್ ಕೊಟ್ಟಿದ್ದೇನಾಯ್ತು ಸರ್?
ನೋಡಿ.
ನೀವು ಜೀವಂತ ಸಾಕ್ಷಿ ಅಂತ
ಅಲ್ಲ,
ಅಲ್ಲ ಜಯಂತ್ ಅವರೇ,
ಹೇಳಿದ್ರಿ, ಸಬ್ ಇನ್ಸ್ಪೆಕ್ಟರ್ ಯೋಗೇಶ್ ಹೆಸರು ಹೇಳಿದ್ರಿ, ಮೂರ್ ಜನ
ಕಂಪ್ಲೇಂಟ್ ವಿಷಯ ಅಲ್ಲಿ ಇಲ್ಲ.
ಈ ಪ್ರಕರಣ ಈಗ ಏನಾಗುತ್ತೆ ಅಷ್ಟಾದ್ರೂ ಹೇಳಿ
ಅಧಿಕಾರಿಗಳಂತ ಹೇಳಿದ್ರಿ, ಆ ಕೇಸ್ ಏನಾಯ್ತು?
ಸರ್,
ತನಿಖೆ ಆಗ್ತಿದ್ಯಾ ಇಲ್ವಾ?
ಸರ್.
ಹೇಳಲ್ಲ ಸರ್, ಆಗ್ತಾ ಇದೆ ಅಲ್ಲ ಸರ್.
ಈಗ ನಿಮ್ಮ ಮೊಬೈಲ್ ನಿಮ್ಮ ಹತ್ರ ಇದೆಯಾ?
ಯಾವ ಸರ್?
ನಿಮ್ಮ ಮೊಬೈಲ್ ಇದೆಯಾ?
ಇಲ್ಲ, ಎಲ್ಲ ಮೊಬೈಲ್ ಎಲ್ಲ ಕೊಟ್ಟಿದ್ದೀವಿ.
ಸರ್. ಈ ಬುರುಡೆ ಪ್ರಕರಣ
ಅಲ್ಲ, ಮೂರು ಮೊಬೈಲ್ ಕೊಟ್ಟಿದ್ದೀವಿ ಸರ್.
ನಿಮ್ದು ಮೂರು ಮೊಬೈಲ್ ತಗೊಂಡಿದ್ದಾರೆ.
ಸರ್, ಈ ಈ ಚಿನ್ನಯ್ಯನ ಬಂಧನ ಆದ ಬಳಿಕ.
ಸರ್ ನನಗೆ ಸರ್ ನಾಳೆ ಇಲ್ಲಿ ಸಿಗಲ್ಲ ನಾನು.
ಅಲ್ಲ, ಏನಾಗುತ್ತೆ
ಆಯ್ತು, ಹೋಗಿ ಹೋಗಿ ಹೋಗಿ.
ಹೋಗಿ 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 ಹೋಗಿ,
ಸತ್ಯ
ಗುಡ್ ನೈಟ್.
ಬೇಡ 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 ಬೇಡ.
ಅದೆಲ್ಲ S I T S I T S I T
ಹಾ, ತಗೊಂಡೋಗಿ ಸತ್ಯನಾ? ಅಲ್ಲ, ವಿಠಲ ಬಡವ್ರು ತಂದು ಕೊಟ್ಟಿದ್ ಸತ್ಯನಾ? ಅಲ್ಲ, ವಿಠಲ ಬಡವ್ರು ತಂದು ಕೊಟ್ಟಿದ್ ಸತ್ಯನಾ?
S I T.
Jayanth ತಗೊಂಡೋಗಿ ಚಿನ್ನಯ್ಯ ಕೊಟ್ಟಿದ್ ಸತ್ಯನಾ?
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.